ಅಂದರೆ ತ್ರಿಲೋಕ ಸಂಚಾರಿಗಳಾದ ನಾರದರು ಈಗ ಅಯೋಧ್ಯೆಯ ಸಂಚಾರಕ್ಕೆ ಬಂದಿರುವಂತೆ ಕಾಣುತ್ತಿದೆ.
<laughs> ಹಾಗೆ ತಿಳಿದುಕೋ. ಜೊತೆಗೆ ರಾಮರಾಜ್ಯದ ವೈಭವವನ್ನು ಕಣ್ಣಾರೆ ಕಾಣುವ ಆಸೆಯೂ ನನಗಿದೆ.
ಅದಕ್ಕೇನು, ನನ್ನ ಸೋದರರಾದ ಲಕ್ಷ್ಮಣ, ಭರತ, ಶತ್ರುಘ್ನರು ನಮ್ಮ ರಾಜ್ಯದಲ್ಲಿ ಎಲ್ಲಿಗೆ ಬೇಕಾದರೂ ಕರೆದುಕೊಂಡು ಹೋಗುತ್ತಾರೆ. ನೀವು ಯಾರನ್ನು ಏನು ಬೇಕಾದರೂ ಕೇಳಬಹುದು.
ಬಹಳ ಸಂತೋಷ ರಾಮಚಂದ್ರ. ನಿನ್ನ ಸಹೋದರರು ನಿನ್ನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುತ್ತಾರೆನ್ನುವುದರಲ್ಲಿ ಸಂದೇಹವೇ ಇಲ್ಲ. ಆದರೆ ನನಗೆ ಇನ್ನೊಂದು ಹಂಬಲವಿದೆ ರಾಮಚಂದ್ರ.
ಅದೇನಿದ್ರು ಹೇಳಿ ಮುನೀಂದ್ರ.
ಧರ್ಮಪಾಲಕನಾದ ನಿನ್ನ ನಾಡು ಧರ್ಮರಾಜ್ಯವಾಗಿರುವುದನ್ನು ಕಂಡು ಸಂತೋಷ ಪಡಲು ಸಂಚರಿಸುತ್ತೇನೆ. ಅದಿರಲಿ ರಾಮಚಂದ್ರ, ಧರ್ಮದ ಕೆಲವು ವಿಷಯವನ್ನು ನಿನ್ನಿಂದ ತಿಳಿಯಬಯಸುತ್ತೇನೆ.
ಬ್ರಹ್ಮ ಮಾನಸ ಪುತ್ರರಾದ ನಿಮಗೆ ಧರ್ಮ ಕರತಲಾಮಲಕ, ಅದನ್ನು ನನ್ನ ಬಳಿ ಕೇಳಬೇಕೆ? ಆಗಲಿ, ನಿಮ್ಮ ಸಂಚಾರವನ್ನು ಮುಗಿಸಿ ಬನ್ನಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರಿಸಲು ಪ್ರಯತ್ನಿಸುತ್ತೇನೆ.
ಧನ್ಯನಾದೆ ರಾಮಚಂದ್ರ, ಧನ್ಯನಾದೆ.
ಸೋದರರೇ,
ಚಿಂತಿಸಬೇಡ ಸಹೋದರ, ನಾರದ ಮುನೀಂದ್ರರಿಗೆ ನಾವು ನಗರ ಸಂಚಾರ ಮಾಡಿಸುತ್ತೇವೆ. ಮುನೀಂದ್ರರೇ, ಬನ್ನಿ.
ಏಕೆ ಸ್ವಾಮಿ ಹಾಗೆ ನೋಡುತ್ತಿರುವಿರಿ?
ಮಾಂಡವಿ, ಹದಿನಾಲ್ಕು ವರ್ಷಗಳ ನಂತರವೂ ನಿನ್ನ ಸೌಂದರ್ಯ ಕಿಂಚಿತ್ತೂ ಕಾಂತಿಯನ್ನು ಕಳೆದುಕೊಂಡಿಲ್ಲ. ನಾವು ಮಿಥಿಲೆಯಲ್ಲಿ ವಿವಾಹವಾದಾಗ ಹೇಗಿದ್ದೆಯೋ ಈಗಲೂ ಹಾಗೆಯೇ ಕಾಣಿಸುತ್ತಿರುವೆ.
ನನ್ನ ಸೌಂದರ್ಯ ಹೇಗಿದೆಯೋ ಏನೋ, ಆದರೆ ನಿಮ್ಮ ಪ್ರೇಮ ಮಾತ್ರ ಅಂದಿನಂತೆಯೇ ಇದೆ. ಆ ನಿಮ್ಮ ಪ್ರೇಮದ ಕಣ್ಣಿಗೆ ನಾನು ಅಂದಿನಂತೆಯೇ ಕಾಣುತ್ತಿರಬಹುದು.
ಇರಬಹುದು. ಪ್ರೇಮದ ಕಣ್ಣಿಗೆ ಎಲ್ಲವೂ ಸುಂದರವಾಗಿ ಕಾಣುವುದರಲ್ಲಿ ಆಶ್ಚರ್ಯವೇನಿದೆ? ಪ್ರೇಮವಿದ್ದ ಕಡೆ ಕುರೂಪವೂ ಸುರೂಪವಾಗಿ ಕಾಣಬಹುದು.
ಹೌದು ಸ್ವಾಮಿ, ಪ್ರೇಮಕ್ಕೆ ಅಪಾರವಾದ ಶಕ್ತಿ ಇದೆ ಎನ್ನುತ್ತಾರೆ. ಪ್ರೇಮವು ದುಃಖವನ್ನು ಮರೆಸುತ್ತದೆ, ಹೊಸ ಚೈತನ್ಯವನ್ನು ತುಂಬುತ್ತದೆ.
ಅಂದರೆ ನಿನ್ನ ಮಾತಿನ ಅರ್ಥ ನನ್ನ ಪ್ರೇಮಕ್ಕೆ ನಿನ್ನ ದುಃಖವನ್ನು ಮರೆಸುವ ಶಕ್ತಿ ಇದೆ ಎಂದೇ?
ನನ್ನ ದುಃಖ ಮಾತ್ರವಲ್ಲ, ನನ್ನ ಅತ್ತೆಯವರ ದುಃಖವನ್ನು ನಿವಾರಿಸುವ ಶಕ್ತಿ ನಿಮ್ಮ ಪ್ರೇಮಕ್ಕಿದೆ.
ಅತ್ತೆಯವರು ಅಂದರೆ?
ಅದೇ ಪ್ರಭು, ನನ್ನ ಅತ್ತೆಯವರು, ನಿಮ್ಮ ಮಾತೆ ಕೈಕೆಯವರು.
ಅವರಿಗೇನಾಗಿದೆ? ಅವರಿಗಾವ ದುಃಖ?
ರಾಮಚಂದ್ರ, ಸೀತೆ ಎಲ್ಲರೂ ನನ್ನ ಅತ್ತೆಯವರ ಯೋಗಕ್ಷೇಮವನ್ನು ವಿಚಾರಿಸಿ ಅವರ ನೋವು ನಿವಾರಿಸಲು ಪ್ರಯತ್ನಿಸುತ್ತಿದ್ದಾರೆ.
ನಾನು ಮಾತ್ರ ಆ ಕೆಲಸ ಮಾಡಲಿಲ್ಲ ಎಂದು ಪರೋಕ್ಷವಾಗಿ ಹೇಳುತ್ತಿರುವೆಯಾ?
ಹದಿನಾಲ್ಕು ವರ್ಷಗಳ ಹಿಂದಿನ ನಿಮ್ಮ ಆಕ್ರೋಶ, ಅಸಮಾಧಾನ ಇಂದು ನಿಮ್ಮ ಮನಸ್ಸಿನಲ್ಲಿ ಇದೆ ಎಂಬ ಚಿಂತೆ ಅವರನ್ನು ಬಾಧಿಸುತ್ತಿದೆ.
ನನ್ನ ಅಂದಿನ ಅಸಮಾಧಾನ, ಆಕ್ರೋಶಗಳಿಗೆ ಕಾರಣವಿರಲಿಲ್ಲವೇ ಮಾಂಡವಿ?
ಇತ್ತು ಸ್ವಾಮಿ, ಆದರೆ ಈಗ ಸಂದರ್ಭ ಬದಲಾಗಿದೆ. ನೋವು ನಲಿವಾಗಿದೆ, ಕತ್ತಲು ಬೆಳಕಾಗಿದೆ. ಅತ್ತೆಯವರಿಗೂ ಕೂಡ ತಮ್ಮ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದಿಂದ ಬೆಂದಾಗಿದೆ.
ಅದು ನನಗೆ ತಿಳಿದಿದೆ ಮಾಂಡವಿ.
ಅಂದ ಮೇಲೆ ನೀವು ನಿಮ್ಮ ಮಾತೆಯವರನ್ನು ನಿಮ್ಮ ಪ್ರೀತಿಯ ಮಾತುಗಳಿಂದ ಸಾಂತ್ವನಗೊಳಿಸಬಹುದಲ್ಲವೇ?
ಆಗಲಿ ಮಾಂಡವಿ, ನಾನು ಆ ಪ್ರಯತ್ನವನ್ನು ಪಡುತ್ತೇನೆ.
ನನಗೀಗ ಸಮಾಧಾನವಾಯಿತು.
ಅಲ್ಲಿ ನೋಡಿ. ಸೋದರರೇ, ನಾವು ಅಂದುಕೊಂಡದ್ದನ್ನು ತಿಳಿದುಕೊಳ್ಳಲು ಈ ಹನುಮಂತನೇ ಸೂಕ್ತ ವ್ಯಕ್ತಿ ಎನಿಸುತ್ತದೆ.
ಹೌದು ಭರತ, ಹನುಮಂತನಿಗೆ ರಾಮನ ಮೇಲೆ ಅಪಾರವಾದ ಭಕ್ತಿ, ರಾಮನಿಗೂ ಹನುಮಂತನ ಮೇಲೆ ಅಪಾರವಾದ ಪ್ರೇಮ.
ಅಂದ ಮೇಲೆ ನಮಗಿಂತ ಹೆಚ್ಚು ಸಲಿಗೆಯಿಂದ ಹನುಮಂತ ರಾಮನೊಂದಿಗೆ ಮಾತನಾಡಬಹುದು. ಅದೇ ಸಲಿಗೆಯಿಂದ ರಾಮ ಅವನಿಗೆ ವಿಷಯವನ್ನು ತಿಳಿಸಬಹುದು.
ನಡೆಯಿರಿ, ಹಾಗಾದರೆ ನಾವು ಹೋಗಿ ಹನುಮಂತನೊಂದಿಗೆ ಮಾತನಾಡೋಣ.
ರಾಮ ಧ್ಯಾನದಲ್ಲೇ ತಲ್ಲೀನನಾಗಿರುವ ಹನುಮಂತನೊಂದಿಗೆ ನಾವು ಧೈರ್ಯವಾಗಿ ಮಾತನಾಡಬಹುದು.
ಹಾಗಾದರೆ ಬನ್ನಿ, ಹನುಮಂತನ ಬಳಿಗೆ ಹೋಗೋಣ.
ಅಂಜನಾಸುತ ಹನುಮಂತನಿಗೆ ಪ್ರಣಾಮಗಳು.
ದಶರಥ ಪುತ್ರರಿಗೆ, ರಾಮ ಸೋದರರಿಗೆ ನನ್ನ ಪ್ರಣಾಮಗಳು. ಮೂವರು ಒಟ್ಟಿಗೆ ಬಂದಿರುವುದನ್ನು ನೋಡಿದರೆ ಏನೋ ವಿಷಯವಿರಬೇಕೆನಿಸುತ್ತಿದೆ. ನನ್ನ ಪ್ರಭು ರಾಮಚಂದ್ರ ಏನಾದರೂ ಸಂದೇಶವನ್ನು ಕಳಿಸಿರುವರೇ? ಸೇವಾಭಾಗ್ಯವನ್ನು ಕರುಣಿಸಿರುವರೇ?
ಇಲ್ಲ ಹನುಮಂತ, ನಮ್ಮ ಪರವಾಗಿ ನಮ್ಮ ಸೋದರ ಶ್ರೀರಾಮಚಂದ್ರನಿಗೆ ನೀನೇ ಒಂದು ಸಂದೇಶವನ್ನು ಹೇಳಬೇಕೆಂದು ನಾವು ನಿನ್ನನ್ನು ಕೋರಿಕೊಳ್ಳಲು ಬಂದಿದ್ದೇವೆ.
ನಿಮ್ಮ ಸಂದೇಶವನ್ನು ನಾನು ಹೇಳಬೇಕೇ?
ಹೌದು ಮಾರುತಿ, ಸರ್ವಜ್ಞನಾದ ರಾಮನಿಂದ ನಾವು ಕೆಲವು ವಿಷಯಗಳನ್ನು ತಿಳಿಯಬೇಕಾಗಿದೆ. ಆ ಕೆಲಸವನ್ನು ನೀನು ಮಾಡಬೇಕೆಂಬುದು ನಮ್ಮ ಆಸೆ.
ರಾಮ ಸೋದರರೇ, ದಯಾಮಯನಾದ ರಾಮನ ಬಳಿ ಸೋದರರಾದ ನೀವು ಮಾತನಾಡಲು ಸಂಕೋಚವೇ? <laughs> ನೀವು ಕೇಳಿದರೆ ಶ್ರೀರಾಮಚಂದ್ರ ಖಂಡಿತವಾಗಿಯೂ ನಿಮ್ಮ ಸಂದೇಹಗಳನ್ನು ಪರಿಹರಿಸುತ್ತಾರೆ.
ಆದರೆ ಪರಮ ಭಕ್ತನಾದ ನೀನೇ ಅದಕ್ಕೆ ಸೂಕ್ತವೆಂದು ನಮ್ಮ ಭಾವನೆ. ಆದ್ದರಿಂದ ನಮ್ಮ ಪರವಾಗಿ ನೀನೇ ಕೇಳಬೇಕೆಂದು ನಮ್ಮ ಅಭಿಪ್ರಾಯ.
ಆಗಲಿ, ನಾನೇ ಕೇಳುತ್ತೇನೆ. ಏನು ಕೇಳಬೇಕೆಂದು ಹೇಳಿ.
ಪ್ರಭು, ಏಕೆ ನಗುತ್ತಿರುವಿರಿ? ಏನಾದರೂ ನೆನಪಾಯಿತೆ?
ಏನಿಲ್ಲ ಸೀತೆ, ನಿತ್ಯವೂ ಹಲವರು ನನ್ನೊಂದಿಗೆ ಹಲವು ಮಾತುಗಳನ್ನು ಆಡುತ್ತಾರೆ. ಅವುಗಳಲ್ಲಿ ಕೆಲವು ಮಾತುಗಳನ್ನು ನೆನೆದು ನನಗೆ ನಗು ಬಂತಷ್ಟೆ.
ಅಂದರೆ ನಾನು ಕೇಳಿದ ವಿಷಯಗಳು ನಿಮಗೆ ನಗು ತರಿಸುತ್ತವೆಯೇ?
ಇಲ್ಲ ಸೀತೆ, ನೀನು ನಗು ತರಿಸುವಂತಹ ಯಾವ ಮಾತುಗಳನ್ನು ಆಡಲಿಲ್ಲ. ನೀನು ತಿಳಿದುಕೊಳ್ಳಬೇಕೆಂಬ ಕುತೂಹಲದಿಂದ ಹಲವು ಗಂಭೀರವಾದ ಮಾತುಗಳನ್ನು ನನ್ನೊಂದಿಗೆ ಚರ್ಚಿಸಿರುವೆ.
ಹೌದು ಸ್ವಾಮಿ, ಈಗಲೂ ನಿಮ್ಮೊಡನೆ ಅನೇಕ ವಿಷಯಗಳನ್ನು ತಿಳಿಯಬೇಕೆಂಬ ಆಸೆ ಇದೆ.
ಸೀತೆ, ನಮ್ಮ ವನವಾಸದಲ್ಲಿ ನಾವು ಧರ್ಮ ಜಿಜ್ಞಾಸೆ ನಡೆಸಿದೆವು. ಈಗ ಆ ಧರ್ಮ ಪರಿಪಾಲನೆಯ ಸಮಯ ಬಂದಿದೆ.
ನೀವು ಈಗ ಆ ಕರ್ತವ್ಯವನ್ನು ಸಮರ್ಪಕವಾಗಿ ನಿರ್ವಹಿಸುತ್ತಿರುವಿರಿ ಪ್ರಭು.
ಸೀತೆ, ರಾಜನಾದವನಿಗೆ ಪ್ರಮುಖವಾಗಿ ಎರಡು ಕರ್ತವ್ಯಗಳಿರುತ್ತವೆ. ಒಂದು, ಪ್ರಜೆಗಳು ಸುಖ ಸಮೃದ್ಧಿಯಿಂದ ನೆಮ್ಮದಿಯಿಂದ ಬದುಕುವಂತೆ ನೋಡಿಕೊಳ್ಳುವುದು. ಎರಡು, ಅದೇ ಪ್ರಜೆಗಳು ಧರ್ಮದ ದಾರಿಯನ್ನು ಬಿಡದೆ ಗುಣವಂತರಾಗಿ ಪ್ರೀತಿ ಸೌಹಾರ್ದಗಳಿಂದ ಇರುವುದರ ಬಗ್ಗೆ ಗಮನ ಕೊಡುವುದು.
ಅಂದರೆ ನಮ್ಮ ಪ್ರಜೆಗಳಿಗೆ ಧರ್ಮನೀತಿಗಳನ್ನು ತಿಳಿಸಿಕೊಡಬೇಕೆಂದು ಅರ್ಥವಲ್ಲವೇ?
ಹೌದು ಸೀತೆ, ಸುಖ ಸಮೃದ್ಧಿಗೆ ಅಗತ್ಯವಾದದ್ದು ಹೃದಯ ಸಂಸ್ಕಾರ. ಅದು ನಮ್ಮ ನಡವಳಿಕೆಯನ್ನು ತಿದ್ದಿ ತೀಡಿ ನಮ್ಮನ್ನು ಸಂಸ್ಕೃತವಂತರನ್ನಾಗಿ ಮಾಡುತ್ತದೆ. ಧರ್ಮದ ಅರಿವು ಮತ್ತು ಪಾಲನೆ ನಮ್ಮ ಪರಿವಾರದಲ್ಲೂ ಇರಬೇಕು.
ನಮ್ಮ ಪರಿವಾರವೆಂದರೆ?
ಪ್ರಜಾಪಾಲನೆಯ ಕರ್ತವ್ಯದಲ್ಲಿರುವ ನಾನು, ನನ್ನ ಸೋದರರು, ಮಂತ್ರಿ, ಸೇನಾಧಿಪತಿಗಳು ಇತ್ಯಾದಿ ನಾವೆಲ್ಲರೂ ನಡೆದು ತೋರಿದರೆ ತಾನೇ ನಮ್ಮ ಪ್ರಜೆಗಳು ಅದನ್ನು ಅನುಸರಿಸಿ ನಡೆಯುವುದು.
ಅಂಥ ಕರ್ತವ್ಯಗಳು ಯಾವುವು ಪ್ರಭು?
ಪ್ರಜೆಗಳು ಪ್ರಕೃತಿಯ ಸಂಪನ್ಮೂಲಗಳನ್ನು ಬಳಸಿಕೊಂಡು ಶ್ರಮದಿಂದ ಉತ್ಪತ್ತಿ ಮಾಡುವುದರತ್ತ ನೆರವು ನೀಡುವುದು. ಪ್ರಜೆಗಳಿಗೆ ಭಾರವಾಗದಂತೆ ಕರಸಂಗ್ರಹ ಮಾಡಿ ಬೊಕ್ಕಸವನ್ನು ಸುಸ್ಥಿತಿಯಲ್ಲಿ ಇರಿಸಿ ರಕ್ಷಣಾ ವ್ಯವಸ್ಥೆಗಳಿಗೆ ಗಮನ ಕೊಡುವುದು.
ಅಷ್ಟು ಮಾಡಿದರೆ ಸಾಕೆ? ಮಳೆ ಬೆಳೆಗಳಾಗದಿದ್ದರೆ ಕಷ್ಟವಾಗುವುದಿಲ್ಲವೇ?
ಹೌದು ಸೀತೆ, ಅದನ್ನು ನಾವು ಗಂಭೀರವಾಗಿ ಆಲೋಚಿಸಬೇಕು. ದೇವತೆಗಳ ಕೃಪೆಯಿಂದಲೇ ಪ್ರಕೃತಿ ಪ್ರಸನ್ನವಾಗಿರುತ್ತದೆ. ಆ ದೇವತೆಗಳ ಕೃಪೆಗಾಗಿ ನಾವು ಆಗಾಗ ಯಜ್ಞ ಯಾಗಾದಿಗಳನ್ನು ಆಚರಿಸುತ್ತಿರಬೇಕು.
ಅಂದರೆ ನೀವು ಯಾವುದಾದರೂ ಯಜ್ಞವನ್ನು ಮಾಡಲು ಆಲೋಚಿಸಿರುವಿರಾ?
ಖಂಡಿತ ಮಾಡುತ್ತೇನೆ ಸೀತೆ. ನಮ್ಮ ನಾಡಿನ ಶಾಂತಿ ಸುಭಿಕ್ಷೆಗಾಗಿ ನಾನು ಯಜ್ಞಗಳನ್ನು ಆಚರಿಸುತ್ತೇನೆ. ಆ ಬಗ್ಗೆ ಕುಲಗುರುಗಳಾದ ಪೂಜ್ಯ ವಸಿಷ್ಠರೊಂದಿಗೆ ನಾನು ಚರ್ಚಿಸುತ್ತೇನೆ.
ಮಾತೆ, ಪ್ರಣಾಮಗಳು.
ಭರತ, ನನ್ನ ಪುತ್ರ, ನನ್ನ ಪುತ್ರ ಭರತ, ನೀನು ಬಂದಿರುವೆಯಾ? ನಿಜವಾಗಿಯೂ ನೀನು ನೀನು ಬಂದಿರುವೆಯಾ ಭರತ?
ಸಂದೇಹವೇಕೆ ಮಾತೆ? ನಾನೇ ಸಾಕ್ಷಾತ್ ನಿಮ್ಮ ಪುತ್ರ ಭರತನೇ ಬಂದಿರುವುದು.
ಹೌದು, ನಿಜವೇ, ನನ್ನ ಪುತ್ರ ಭರತನೇ ಬಂದಿರುವುದು. ನಿನ್ನನ್ನು ಅನಿರೀಕ್ಷಿತವಾಗಿ ಕಂಡ ಸಂತೋಷದಲ್ಲಿ ಇದು ಭ್ರಮೆಯೋ ನಿಜವೋ ನನಗೆ ತಿಳಿಯಲಿಲ್ಲ.
ಹಿಂದಿನ ಭ್ರಮೆಯೆಲ್ಲ ಕರಗಿ ಹೋಗಿ ಈಗ ವಾಸ್ತವದ ಅರಿವಾಗಿರಬೇಕಲ್ಲವೇ ಮಾತೆ?
ಹೌದು ಭರತ, ನನ್ನ ಭ್ರಮೆಯೆಲ್ಲ ಕರಗಿ ಹೋಯಿತು. ಈಗ ಸತ್ಯ ದರ್ಶನವಾಯಿತು. ನನ್ನ ಹಠದ ಕಾರಣದಿಂದ ಎಂದು ನನ್ನ ಪತಿಯನ್ನು ನಾನು ಕಳೆದುಕೊಂಡೆನೋ ಅಂದೇ ನನ್ನ ಭ್ರಮೆಯೆಲ್ಲ ಕರಗಿ ಹೋಯಿತು. ಎಂದು ನಿನ್ನ ಆಕ್ರೋಶದ ಮಾತುಗಳನ್ನು ಕೇಳಿದೆನೋ ಅಂದು ನನಗೆ ವಾಸ್ತವದ ಅರಿವಾಯಿತು.
ಆದರೆ ಈ ಸತ್ಯ ದರ್ಶನಕ್ಕಾಗಿ ರಾಮ, ಸೀತೆ, ಲಕ್ಷ್ಮಣ ಹದಿನಾಲ್ಕು ವರ್ಷ ವನವಾಸ ಮಾಡುವಂತಾಯ್ತಲ್ಲ.
ಹೌದು ಭರತ, ಹೌದು. ಅದೇ ಅದೇ ನನ್ನ ಅಂತರಂಗದಲ್ಲಿ ಈಗಲೂ ಆರದ ಗಾಯವಾಗಿ ನನ್ನನ್ನು ಬಾಧಿಸುತ್ತಿದೆ. ಆದರೆ ರಾಮಚಂದ್ರನಿಗೆ ಪಟ್ಟಾಭಿಷೇಕವಾಯಿತಲ್ಲ ಎಂಬುದಷ್ಟೇ ನನ್ನ ನೋವಿಗೆ ಸ್ವಲ್ಪ ಸಮಾಧಾನವನ್ನು ನೀಡಿದೆ.
ಮಾತೆ, ನಿನ್ನ ಮನಸ್ಸಿನಲ್ಲಿ ಅಂತಹ ಬೇರೆ ಯಾವ ಬೇಡಿಕೆಯೂ ಇಲ್ಲವಷ್ಟೇ? ನಿನ್ನ ಮನಸ್ಸಿನಲ್ಲಿ ಅಂತಹ ಬೇರೆ ಯಾವ ಬೇಡಿಕೆಯೂ ಇಲ್ಲವಷ್ಟೇ?